ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ತುಲಾ ರಾಶಿಗೆ ಶನಿ ಪ್ರಭಾವ. ನೋಡಿ, ಶನಿದೇವರು ತುಲಾ ರಾಶಿಗೆ ಆರನೇ ಮನೆಯಲ್ಲಿದ್ದಾರೆ. ಆರನೇ ಮನೆಯಲ್ಲಿದ್ದು ಏನೇನು ಫಲ ಕೊಡ್ತಾರೆ ಅನ್ನೋದೇ ಇವತ್ತಿನ ವಿಷಯ. 2025 ಮಾರ್ಚ್ 29ನೇ ತಾರೀಕಿನಂದು ಶನಿದೇವರು ಮೀನರಾಶಿಗೆ ಪ್ರವೇಶ ಮಾಡಿದ್ದಾರೆ ಮತ್ತು 2.5 ವರ್ಷಗಳ ಕಾಲ ಅಲ್ಲಿಯೇ ಇರ್ತಾರೆ. ಅಂದ್ರೆ 2027ರ ಮಧ್ಯಭಾಗದವರೆಗೂ ಅಲ್ಲಿಯೇ ಇರ್ತಾರೆ. ಆಮೇಲೆ ತುಲಾರಾಶಿಗೆ ಏನು ಫಲ ಕೊಡ್ತಾರೆ ಅಂದ್ರೆ, ನೋಡಿ, ತುಲಾರಾಶಿಗೆ ಶನಿದೇವರು ತುಂಬಾ ಒಳ್ಳೆಯ ಫಲವನ್ನು ಕೊಡ್ತಾ ಇದ್ದಾರೆ. ಆರನೇ ಮನೆಯಲ್ಲಿ, ಮೂರನೇ ಮನೆಯಲ್ಲಿ ಮತ್ತು 11ನೇ ಮನೆಯಲ್ಲಿ ಇಲ್ಲಿ ಶನಿದೇವರಿದ್ರೆ ಅದ್ಭುತ ವಿಷಯ, ಅದ್ಭುತ ಫಲವನ್ನು ಕೊಡ್ತಾರೆ. ಏನು ಬಂದ್ರು, ಕಷ್ಟ ಏನಿದ್ರೂ ಕೂಡ ಮುಂದೆ ಅದ್ಭುತ ಗೆಲುವಿರ್ತದೆ ಅವರಿಗೆ. ಎಷ್ಟೇ ಕಷ್ಟ ಇದ್ದಾಗೂ ಕೂಡ ಮೊದಮೊದಲು ಅದೆಲ್ಲವನ್ನೂ ದಾಟಿಸುವ ಧೈರ್ಯ, ಸಾಮರ್ಥ್ಯ, ಶಕ್ತಿಯನ್ನ ಶನಿದೇವರು ಕೊಡ್ತಾರೆ. ಯಾರ್ದಾದ್ರೂ ಜಾತಕದಲ್ಲಿ ಮೂರನೇ ಮನೆಯಲ್ಲಿ ಶನಿದೇವರಿದ್ರೆ ಧೈರ್ಯ ಕೊಡ್ತಾರೆ, ಆರನೇ ಮನೆಯಲ್ಲಿದ್ರೆ ಶತ್ರು ನಾಶ ಮಾಡ್ತಾರೆ. ಅವ್ರ ಶತ್ರುಗಳನ್ನ ಎಷ್ಟು ಸೋಲ್ಸಕ್ ಹೋದ್ರೂ ಆಗಲ್ಲ, ಶತ್ರುಗಳು ತಮ್ತಾನೇ ಸೋಲ್ತಾ ಇರ್ತಾರೆ. ಅಷ್ಟು ಶಕ್ತಿ ಇವರಿಗಿರ್ತದೆ, ಧೈರ್ಯವೂ ಇರ್ತದೆ. ಹಾಗೆಯೇ 11ನೇ ಮನೆಯಲ್ಲಿದ್ರೆ ಸರ್ವ ಲಾಭವನ್ನು ಉಂಟು ಮಾಡ್ತಾ ಇರ್ತಾರೆ. ಅದ್ಭುತ ವಿಷಯವೆಲ್ಲ. 3, 6, 11ನೇ ಮನೆಯಲ್ಲಿ ಶನಿದೇವರಿದ್ದಷ್ಟು ಒಳ್ಳೆಯದು. ಶನಿದೇವರಷ್ಟೇ ಅಲ್ಲ, ಯಾವುದೇ ಪಾಪಗ್ರಹಗಳಲ್ಲಿದ್ರೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ತುಲಾ ರಾಶಿಗೆ ಬಂದ್ರೆ ಆರನೇ ಮನೆಯಲ್ಲಿ ಶನಿದೇವರಿದ್ದಾರೆ, ಶತ್ರು ನಾಶವಾಗ್ತದೆ, ಶತ್ರು ನಾಶವಾಗ್ತದೆ. ಅದ್ಭುತ ಸಮಯವಿದೆ ತುಲಾ ರಾಶಿಯವರಿಗೆ. ಪ್ರತಿದಿನದ ಕಾರ್ಯಕ್ರಮಗಳು ಕೂಡ ಯಶಸ್ಸನ್ನೇ ಸಿಗ್ತಾ ಇರುತ್ತೆ. ದಿನವೂ ನಿಮ್ಮ ಲೈಫ್ ಸ್ಟೈಲ್ ತುಂಬಾ ಚೆನ್ನಾಗಿ ನಡೀತಾ ಇರುತ್ತೆ. ನೋಡಿ, ಇದಕ್ಕಿಂತಲೂ ಹಿಂದೆ ಅಂದರೆ 2025 ಮಾರ್ಚ್ 29ಕ್ಕಿಂತಲೂ ಹಿಂದೆ ಶನಿದೇವರು ಪಂಚಮದಲ್ಲಿದ್ರು. ಪಂಚಮ ಶನಿಯ ಕಾಟದಿಂದ ನೀವು ತುಂಬಾ ತೊಂದರೆಗೆ ಒಳಪಟ್ಟಿರ್ತೀರಾ. ಈಗ ಅದು ಸಂಪೂರ್ಣ ರಿಲೀಸ್ ಆಗಿರುತ್ತೆ. ಈಗ ಶತ್ರುಗಳೆಲ್ಲ ನಾಶವಾಗಿರ್ತಾರೆ. ಹಾಗೆಯೇ ಶನಿದೇವರು ಆರನೇ ಮನೆಯಿಂದ ಎಂಟನೇ ಮನೆಯನ್ನು ನೋಡ್ತಾ ಇದ್ದಾರೆ ಮೂರನೇ ದೃಷ್ಟಿಯ ಮೂಲಕ. ಇದರ ಅರ್ಥ ಏನಾಗ್ತದಪ್ಪ ಅಂದ್ರೆ, ನಿಮ್ಮ ಬೀಗರ ಮನೆಯ ಕಡೆಯಿಂದ ಒಳ್ಳೆಯದಾಗಬಹುದು, ಒಳ್ಳೆಯದೇ ಆಗ್ತದೆ, ಅದೇನು ತಪ್ಪಲ್ಲ. 8ನೇ ಮನೆ ನೋಡೋದು, ಆ ಸ್ವಲ್ಪ ಕೋರ್ಟು ಕಚೇರಿಗೆ ಹೋಗೋ ಕೆಲಸಗಳು ಬಂದರೂ ಬರಬಹುದು. ಸ್ವಲ್ಪ ಶಾಂತವಾಗಿರ್ರಿ. ಶತ್ರುಗಳ ಜೊತೆಗೆ ಗೆಲುವು ಇದ್ದರೂ ಕೂಡ ಇವೆಲ್ಲ ನಡೆಯೋ ಸಾಧ್ಯತೆ ಇರುತ್ತೆ. ಬೀಗರ ಮನೆಯಿಂದ ಒಳ್ಳೇದಾಗಬಹುದು. ಅಥವಾ ನೀವ್ಯಾವುದಾದರೂ ಹೂಡಿಕೆಗಳನ್ನು ಮಾಡಿದ್ರೆ, ಯಾವುದೇ ರೀತಿಯ ಹೂಡಿಕೆಗಳು ಆ ಸಡನ್ ಲಾಭಗಳಾಗ್ಬಿಡಬಹುದು, ಅಥವಾ ಯಾವುದಾದ್ರೂ ಆಸ್ತಿ ಬಂದು ಬಿಡಬಹುದು, ಒಟ್ಟು ದುಡ್ಡಿನ ಲಾಭ ಆಗಬಹುದು. ಹಾಗೆಯೇ ಶನಿದೇವರು ತಮ್ಮ 7ನೇ ದೃಷ್ಟಿಯಿಂದ ನಿಮ್ಮ 12ನೇ ಮನೆಯನ್ನು ನೋಡ್ತಾ ಇದ್ದಾರೆ. ತುಲಾರಾಶಿಯವರಿಗೆ ಖರ್ಚು ಕೂಡ ಆಗ್ತಾ ಇರುತ್ತೆ, ವ್ಯಯ ಕೂಡ ಆಗ್ತಾ ಇರುತ್ತೆ. ಯಾಕಪ್ಪ ಆಗ್ತಾ ಇರುತ್ತೆ ಅಂದ್ರೆ, ಕೆಲವು ದೇವತಾ ಕಾರ್ಯಗಳಿಗೆ ಖರ್ಚು ಮಾಡುವ ಯೋಗ ಇದೆ. ದೇವರಿಗೆ ದರ್ಶನಗಳಿಗೆ ಹೋಗಬಹುದು, ತೀರ್ಥಯಾತ್ರೆಗಳು, ಪ್ರವಾಸಗಳು, ದೇವ ಮಂದಿರಗಳನ್ನು ನೋಡೋ ಯೋಗ ಇದೆ. ಅದಕ್ಕೆ ಸ್ವಲ್ಪ ಖರ್ಚು ಆಗಬಹುದು. ಅಥವಾ ಯಾವ್ದಾದ್ರೂ ದೇವಸ್ಥಾನ ಕಟ್ತಾ ಇದ್ದಾರೆ, ನಿಮಗೆ ದಾನ ಕೇಳಲಿಕ್ಕೆ ಬಂದ್ಬಿಡ್ಬೋದು. ದಯವಿಟ್ಟು ದಾನ ನೀಡಿ, ಕಾಣಿಕೆ ನೀಡಿ, ನಿಮ್ ಕೈಲಾದಷ್ಟು ಯಥಾಶಕ್ತಿ ನೀಡಿ ನೀವು. ಶನಿದೇವರ ಅನುಗ್ರಹ ಇದೆ. ಹಾಗೆ ಒಂದಿಷ್ಟು ವ್ಯಯಗಳು, ಖರ್ಚುಗಳು ದೇವತಾ ಕಾರ್ಯಗಳಿಗೆ ಖರ್ಚಾಗಬಹುದು. ಅಥವಾ ಮನೆಯಲ್ಲಿ ಪೂಜೆಗಳನ್ನು ಮಾಡಿಸೋದು, ಶಾಸ್ತ್ರಿಗಳನ್ನು ಕರೆಸಿ ಅದ್ರ ಆವಾಗ್ಲೂ ಕೂಡ ಖರ್ಚಾಗಬಹುದು. ಈ ರೀತಿ ಖರ್ಚುಗಳು ಉಂಟಾಗಬಹುದು ನಿಮಗೆ. ಏನು ತೊಂದರೆ ಇಲ್ಲ, ಅದು ಕೂಡ ಒಳ್ಳೆಯದೇ ಇದೆ 12ನೇ ಮನೆಯನ್ನು ನೋಡ್ತಾ ಇರೋದು. ಹಾಗೆಯೇ ಶನಿದೇವರು ನಿಮ್ಮ 3ನೇ ಮನೆಯನ್ನು ನೋಡ್ತಾ ಇದ್ದಾರೆ. ನಿಮ್ಮ ತಂಗಿ, ತಮ್ಮ ಯಾರಾದ್ರೂ ಇದ್ರೆ ಅವರ ಜೊತೆ ಕಿರಿಕಿರಿ ಆಗಬಹುದು, ಸ್ವಲ್ಪ ತಾಳ್ಮೆ ಇರಲಿ. ಅವರಿಗೆ ಟೆನ್ಷನ್ ಇರುತ್ತೆ, ನಿಮಗಲ್ಲ, ನಿಮ್ಮ ತಂಗಿ ತಮ್ಮ ಅವರಿಗೆ. ಇನ್ನು ನೀವು ಯಾರಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರೆ, ಅಂದ್ರೆ ಇದಿದೆಯಲ್ಲ ಇನ್ಸ್ಟಾಗ್ರಾಮು, ಯೂಟ್ಯೂಬು, ಯಾವ್ದಾದ್ರು ಫೇಸ್ಬುಕ್ಕು, ಇದರಲ್ಲಿದ್ರೆ ತುಂಬಾ ಆಕ್ಟಿವ್ ಆಗಿರೋ ಯೋಗ ಇದೆ. ಆ ಆಕ್ಟಿವ್ ಆಗಿರೋದು ಅಷ್ಟೇ ಅಲ್ಲ, ಅಲ್ಲಿ ಸಕ್ಸಸ್ ಕೂಡ ಇರುತ್ತೆ. ತುಂಬಾ ಏನ್ ಎಫರ್ಟ್ ಆಗಿ ಕೆಲಸ ಮಾಡ್ತೀರಾ, ಆ ಎಫರ್ಟಿಗೆ ತಕ್ಕ ಪ್ರತಿಫಲವನ್ನು ಕೂಡ ಶನಿದೇವರು ಕೊಡ್ತಾರೆ. ಇಷ್ಟೆಲ್ಲ ಹೇಳೋಕ್ಕಿಂತ ಮುಂಚೆ ಒಂದು ವಿಷಯ ತಿಳಿಸ್ಬಿಡ್ತೇನೆ ಎಲ್ರಿಗೂ ಕೂಡ, ತುಲಾ ರಾಶಿಗೆ ಆಗ್ಲಿ, ಎಲ್ಲಾ ರಾಶಿಗಳಿಗೆ ಆಗ್ಲಿ, ಇಡೀ ಜೀವ ಜಗತ್ತಿಗೆ.
ಹಿಂದಿನ ಜನ್ಮದಲ್ಲಿ ಏನಾದರೂ ಪುಣ್ಯದ ಕೆಲಸಗಳನ್ನು ಮಾಡಿದ್ದರೆ ಶನಿದೇವರು ಈಗ ಒಳ್ಳೇದು ಮಾಡ್ತಾನೆ. ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಏನಾದರೂ ಪಾಪ ಕರ್ಮಗಳನ್ನು ಮಾಡಿದ್ದರೆ ಶನಿದೇವರು ಶಿಕ್ಷೆಯನ್ನು ಕೊಡ್ತಾನೆ. ಇದನ್ನು ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ. ಇನ್ನು ಶನಿದೇವರ ಕೊಡುವ ತೊಂದರೆಗಳನ್ನು ಕಡಿಮೆ ಮಾಡಿಕೊಳ್ಳೋದು ಮತ್ತು ಶನಿದೇವರು ಮಾಡ್ತಾ ಇರ್ತಕ್ಕಂಥ ಒಳಿತನ್ನು ಇನ್ನೂ ಹೆಚ್ಚು ಒಳಿತು ಮಾಡ್ಕೊಳ್ಳೋದು ಹೇಗಪ್ಪ ಅಂತಂದ್ರೆ ನೋಡಿ, ಧ್ಯಾನ ಮಾಡೋದಾದ್ರೆ ಓಂ ಶಂ ಶನೇಶ್ಚರಾಯ ನಮಃ ಅಂತ ಧ್ಯಾನ ಮಾಡಿ ಶನಿದೇವರ ಆಶೀರ್ವಾದಕ್ಕೆ. ಇನ್ನು ದಾನ ಮಾಡೋದಾದ್ರೆ ಕಪ್ಪು ಎಳ್ಳನ್ನು ದಾನ ಮಾಡಿ, ಕಪ್ಪು ವಸ್ತ್ರವನ್ನ ದಾನ ಮಾಡಿ. ಸಾಧ್ಯವಾದರೆ ಬಡವರಿಗೆ, ಅನಾಥರಿಗೆ, ವಿಶೇಷ ಚೇತನರಿಗೆ, ಆ ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ ಪುಳಿಯೋಗರೆ ದಾನ ಮಾಡಿ. ಇನ್ನು ಬಡವರಿಗೆ ಯಾರಿಗೆ ಪಾದರಕ್ಷೆ ಇಲ್ವೋ, ಮತ್ತೆ ಹೇಳ್ತೀನಿ, ಚಪ್ಪಲಿ, ಆ ಪಾದರಕ್ಷೆಗಳನ್ನ ಕೊಡಿಸಿ. ಇದರಿಂದ ಶನಿದೇವರ ಅನುಗ್ರಹ ಸಿಗ್ತದೆ. ಅಷ್ಟೇ ಅಲ್ಲದೆ ಕೊಡೋದಾದ್ರೆ ನಿಮಗೆ ಇಚ್ಛೆ ಇದ್ರೆ, ಇಷ್ಟ ಇದ್ರೆ ಛತ್ರಿ ಅಂತ ಏನ್ ಕರಿತೀವಿ, ಕೊಡೆ, ಬಿಸಿಲಿಗೆ ರಕ್ಷಣೆ ಆಗ್ಲಿಕ್ಕೆ, ಮಳೆಗೂ ರಕ್ಷಣೆ ಆಗ್ಲಿಕ್ಕೆ. ಅದರಲ್ಲೂ ಕೂಡ ಶನಿದೇವರು ಬಿಸಿಲಿಗೆ ರಕ್ಷಣೆ ಕೊಟ್ರೆ ತುಂಬಾ ಆಶೀರ್ವಾದ ಕೊಡ್ತಾನೆ. ಆದ್ದರಿಂದ ಬಡವರಿಗೆ ಕೊಡೆಯನ್ನು ಕೊಡಿಸೋದಾದ್ರೆ ಕೊಡಿಸಿ. ಅದರಲ್ಲೂ ಕೂಡ ಹಿಂದಿನ ಕಾಲದಲ್ಲಿ ಬರ್ತಾ ಇದ್ವಲ್ಲ, ಆ ಕಪ್ಪು ಕೊಡೆಗಳು ಬರ್ತಾ ಇದ್ವು, ಈಗೆಲ್ಲ ಕಲರ್ ಕಲರ್ ಬಂದಿದೆ. ಸಾಧ್ಯವಾದರೆ ಕಪ್ಪು ಕೊಡೆಗಳು ಸಿಕ್ಕರೆ ಅದನ್ನೇ ಕೊಡಿಸಿ, ಪಾದರಕ್ಷೆಗಳನ್ನ ಕೊಡಿಸಿ. ಇದರಿಂದ ಕೂಡ ಶನಿದೇವರು ಒಳ್ಳೇದ್ ಮಾಡ್ತಾರೆ. ಇನ್ನು ದೇವಾಲಯಗಳಿಗೆ ಹೋಗೋದಾದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಶನಿವಾರ ಕತ್ತಲಾದ ನಂತರ ಹೋಗಿ ಬನ್ನಿ. ಅಲ್ಲಿ ಎಳ್ಳಿನ ದೀಪ ಹಚ್ಚೋದಾದ್ರೆ ಎಳ್ಳೆಣ್ಣೆ ದೀಪ ಹಚ್ಚಿ ಬನ್ನಿ, ಒಳ್ಳೇದಾಗ್ತದೆ. ಇನ್ನು ಶಿವಾಲಯಗಳಿಗೆ ಹೋಗ್ತೀವಿ ಅಂದ್ರೆ ಶಿವನ ಆಶೀರ್ವಾದದಿಂದಲೂ ಕೂಡ ಶನಿದೇವರು ಒಳ್ಳೇದ್ ಮಾಡ್ತಾರೆ. ಶಿವ ಧ್ಯಾನ ಮಾಡೋದ್ರಿಂದ, ಶಿವ ಪೂಜೆ ಮಾಡೋದ್ರಿಂದ, ಶಿವನ ಏನ್ ರುದ್ರಾಭಿಷೇಕಗಳನ್ನು ಮಾಡಿಸೋದ್ರಿಂದಲೂ ಕೂಡ ಶನಿದೇವರು ಒಳ್ಳೇದ್ ಮಾಡ್ತಾರೆ. ಇಷ್ಟೆಲ್ಲ ತಿಳಿಸ್ತಾ ಇದ್ದೀನಿ. ಎಲ್ಲ 12 ರಾಶಿಗಳಿಗೂ ಕೂಡ ಶನಿದೇವರ ಆಶೀರ್ವಾದ ಹೇಗೆ ಬರಬೇಕು, ಬರ್ತದೆ ಅನ್ನೋದನ್ನು ತಿಳಿಸಿದ್ದೇವೆ. ಎಲ್ಲಾ ವಿಡಿಯೋಗಳನ್ನು ನೋಡ್ತಾ ಇರಿ ವೀಕ್ಷಕರೇ. ವೀಕ್ಷಕರೇ, ನಿಮಗೆ ನಾವು ಯಾವಾಗ್ಲೂ ತಿಳಿಸ್ತಾ ಇರ್ತೇವೆ, ನಮ್ಮ Jyotishya JaiHo YouTube channel ಮಾಡಿರುವ ಉದ್ದೇಶ, ಯಾರ್ಯಾರು ತೊಂದರೆಯಲ್ಲಿದ್ದೀರಾ, ಯಾರ್ಯಾರು ಕಷ್ಟದಲ್ಲಿದ್ದೀರಾ, ನಮಗೆ ಕರೆ ಮಾಡಬಹುದು. ನಿಮ್ಮ ಕಷ್ಟದ ಮೂಲ ಕರ್ಮ, ಯಾವ ಕರ್ಮಕ್ಕಾಗಿ ಈ ಕಷ್ಟ ನಿಮಗಿದೆ ಅಂತಂದು ತಿಳಿಸ್ತೇವೆ. ಅದಕ್ಕೆ ಏನು ಮಾಡಿದ್ರೆ ಅದು ಸರಿ ಹೋಗ್ತದೆ ಅನ್ನೋ ಕೂಡ ಸಲಹೆಯನ್ನು ಕೂಡ ನಾವೇ ಕೊಡ್ತೇವೆ. ನಾವು ಹೇಳಿರುವ ಮಂತ್ರಗಳನ್ನು ಧ್ಯಾನ ಮಾಡಿದರೆ ನಿಮ್ಗೆ ಯಾವ್ದಾದ್ರೂ ದೋಷ ಇರಲಿ, ವಾಮಾಚಾರ ದೋಷ, ಭಾನಾಮತಿ, ಆತ್ಮಗಳ ಪ್ರಯೋಗ, ದುಷ್ಟಶಕ್ತಿ ಪ್ರಯೋಗ, ಅಥವಾ ಸ್ತ್ರೀ ಶಾಪಗಳು ಅಥವಾ ಪಿತೃದೋಷಗಳು ಅಥವಾ ಈ ಗುರು ಚಾಂಡಾಲ ಯೋಗ ಅಂತ ಕರಿತೇವೆ, ಯಾವ್ಯಾವ ದೋಷಗಳಿದ್ದಾವೋ ಆ ಮೂಲ ಕರ್ಮ ನಿಮಗೆ ತಿಳಿಸ್ಬಿಟ್ಟು ಅದರಿಂದ ಹೊರಬರುವುದು ಹೇಗೆ ಅಂತ ಕೂಡ ಸೂಕ್ತ ಸಲಹೆಯನ್ನು ಕೊಡ್ತೇವೆ. ನಿಮ್ಮ ಮನೆಯಲ್ಲಿಯೇ ಮಂತ್ರಗಳ ಧ್ಯಾನದಿಂದ ಅಥವಾ ದೇವಾಲಯಗಳ ದರ್ಶನದಿಂದ ನಿಮಗೆ ಶಕ್ತಿ ಹೇಗೆ ಬರ್ತದೆ ಅಂತ ತಿಳಿಸ್ಬಿಟ್ಟು ಅದನ್ನು ಪಾಲಿಸಿದ್ರೆ ನಿಮಗೆ ಒಳ್ಳೇದಾಗ್ತದೆ. ವೀಕ್ಷಕರೇ, ನೀವು ನಮಗೆ ಕರೆ ಮಾಡಬಹುದು. ಸಾಕಷ್ಟು ಜನ ಈಗ ಆಲ್ರೆಡಿ ಕರೆ ಮಾಡಿದ್ದಾರೆ, ನಾವು ಹೇಳಿದ ಮಂತ್ರಗಳನ್ನು ಧ್ಯಾನಿಸ್ತಾ ಇದ್ದಾರೆ. ಮತ್ತು ನಾ ಹೇಳಿರುವ ದೇವಾಲಯಗಳು ಕೆಲವು ಹತ್ರ ಇದ್ದಾವೆ, ಕೆಲವು ದೂರಾನೂ ಇದ್ದಾವೆ. ಹತ್ರ ಇರೋ ಗುಡಿಗಳಿಗೂ ಹೋಗಿದ್ದಾರೆ, ದೂರ ಇರುವ ಗುಡಿಗಳಿಗೂ ಹೋಗಿದ್ದಾರೆ. ಹೋಗಿ ಅವರು ತಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಗುರುಗಳೇ, ಚೆನ್ನಾಗಾಗ್ತಾ ಇದ್ದೇವೆ, ನಮಗೆ ಏನು ವಾಮಾಚಾರದ ತೊಂದರೆ ಇತ್ತು ಅದು ತಗ್ಗಿದೆ, ಏನು ನಿದ್ದೆ ಬರ್ತಾ ಇರ್ಲಿಲ್ಲ, ನೀವು ಕೊಟ್ಟಿರೋ ಮಂತ್ರದಿಂದ ನಿಮ್ಮ ಒಂದು ಏನು ದೇವಾಲಯಗಳ ದರ್ಶನಕ್ಕೆ ಹೋಗ್ ಬಂದ್ವಿ, ಅವಾಗಿನಿಂದ ನಮಗೆ ಪರವಾಗಿಲ್ಲ, ಚೆನ್ನಾಗಿ ನಿದ್ದೆ ಬರ್ತಾ ಇದೆ, ದೇಹದಲ್ಲಿ ಆಲಸ್ಯ ಸುಸ್ತು ಏನಿತ್ತು ಅದು ಕಡಿಮೆ ಆಗಿದೆ, ದೇಹದಲ್ಲಿ ಉತ್ಸಾಹ ಹೆಚ್ಚಾಗಿದೆ ಅಂತ, ಚೈತನ್ಯ ಹೆಚ್ಚಾಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳು. ಭಗವಂತ ಅವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನೀವು ಕೂಡ ಕರೆ ಮಾಡಬಹುದು. ಶುಭವಾಗಲಿ.